ಸರ್, ಪಕ್ಕಾ ಕಾಂಗ್ರೆಸ್ಗೆ ಮಾಡ್ಬೇಕು ಸರ್. ಸರ್, ಕಾಂಗ್ರೆಸ್ ಯಾಕೆ ಅಂತ ಕೇಳೋಂಥ ಕ್ವಶನೇ ಅಲ್ಲ ಸರ್. ಕಾಂಗ್ರೆಸ್ ಬಂದು ನುಡಿದಂತೆ ನಡೆದಂಥ ಸರ್ಕಾರ ಸರ್. ಈಗ ನೋಡ್ತಾ ಇದ್ದೀರಿ, ಸಿದ್ದರಾಮಯ್ಯನವರು ನಮಗೆ ಯಾವ ರೀತಿ ಸರ್ಕಾರ ರಚನೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ. ಕಾಂಗ್ರೆಸ್ಸಲ್ಲಿ ಬಂದು ಸ್ಟಾರ್ಟಪ್ ಆಗಿದ್ದೆ ನಮ್ಮ ಕಂಟ್ರಿ ಕಾಂಗ್ರೆಸ್ಸಿಂದ ಸರ್. ಕಾಂಗ್ರೆಸ್ ಎಲ್ಲ ಡೆವಲಪ್ಮೆಂಟ್ಸ್ ಮಾಡಿ ಗ್ರೋತ್ ಮಾಡಿರೋದು. ಇದನ್ನು ತಿನ್ಕೊಂಡು ತಿಂದು ನೀರು ಕುಡಿತಾ ಇರೋದು ಬಿ ಜೆ ಪಿ ಸರ್ಕಾರ ಸರ್. ಈ ಸರ್ಕಾರ ಬೇಡ ನಮಗೆ. ಈ ಸರ್ಕಾರ ಬೇಡ ಅಂದರೆ ನಾವು ಪಕ್ಕಾ ಕಾಂಗ್ರೆಸ್ ವೋಟ್ ಮಾಡಲೇಬೇಕು ಸರ್.
ಸಮಸ್ತ ಕೋಲಾರ ಜಿಲ್ಲೆಯ ಜನತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಕೆ ವಿ ಗೌತಮಣ್ಣವರು ನಂಬರ್ ಒನ್ ಹಸ್ತದ ಗುರುತಿಗೆ ತಮ್ಮ ಅಮೂಲ್ಯವಾದವನ್ನು ಮತ್ತು ತಮ್ಮ ಅಮೂಲ್ಯವಾದ ಒಂದು ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತೇನೆ. ಅದೇ ರೀತಿ ಕೋಮುವಾದ ಪಕ್ಷ ಹಾಗೂ ಸಂವಿಧಾನ ವಿರೋಧ ಪಕ್ಷವಾದಂತಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಕ್ಕೆ ಮತ ನೀಡಬಾರ್ದು. ಯಾಕಂದ್ರೆ ಅವರು ಎಲ್ಲಿರ್ತಾರೋ ಅಲ್ಲಿ ಕೋಮು ಕೋಮುಗಲಭೆಗೆ ಅತಿ ಹೆಚ್ಚು ಪ್ರೇರಣೆ ಮಾಡ್ತಾರೆ.